ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮಲ್ಲಿ ಬಹಳಷ್ಟು ಜನ ಈ ಒಂದು ವಿಡಿಯೋಸ್ನ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಅನ್ನು ನೀವು ಗಮನಿಸ್ತಾ ಇದ್ದೀರಾ, ಧನ್ಯವಾದಗಳು. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ socialcapital ಬಗ್ಗೆ ಮಾತನಾಡೋಣ ಅಂತ ಹೇಳಿ, ಸಾಮಾಜಿಕ ಬಂಡವಾಳ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಸಮಾಜ ಅಂತ ನಾವು ಹೇಳ್ತಾ ಹೇಳಿದಾಗ ಸಾಮಾನ್ಯವಾಗಿ ನಮಗೆ ನೋಡುವಂತ ನಾವು ವಿಚಾರಗಳು ಏನು ಅಂತಂದ್ರೆ, ಸಮಾಜದಲ್ಲಿ ಆ ಆರ್ಥಿಕವಾಗಿ ಮೇಲೆ ಕೆಳಗೆ ಅನ್ನೋದೆಲ್ಲ ನಾವು ಗಮನಿಸಿರ್ತೀವಿ. ಈ socialcapital ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ನೋಡೋದಾದ್ರೆ, ಆರ್ಥಿಕ ಬಂಡವಾಳ ಅಂತ ಕರೆಯಲ್ಪಡುವಂತಹ ಫೈನಾನ್ಷಿಯಲ್ capital ಅನ್ನೋದು ಮಧ್ಯದಲ್ಲಿದ್ರೆ ಅದರ ಸುತ್ತಲೂ ಒಂದು ಪದರದ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಬಂಡವಾಳಗಳು ನಮಗೆ ಗೋಚರಿಸುತ್ತೆ. ಅದು ಸಾಂಸ್ಕೃತಿಕ ಬಂಡವಾಳ ಅಂತ ಕರೆಯಲ್ಪಡುವಂತಹ ಕಲ್ಚರಲ್ ಕ್ಯಾಪಿಟಲಿಸಂ ಆಗಿರ್ಬೋದು, ಅಥವಾ ಆಧ್ಯಾತ್ಮಿಕ ಬಂಡವಾಳ ಅಂತ ಕರೆಯಲ್ಪಡುವಂತಹ ಸ್ಪಿರಿಚುವಲ್ ಕ್ಯಾಪಿಟಲಿಸಂ ಆಗಿರ್ಬೋದು, ಅಥವಾ ಅದಕ್ಕೂ ಮೇಲೆ ನಾವು ಒಂದು ಹಂತಕ್ಕೆ ಮೇಲೆ ಹೋಗಿ ನೋಡೋದಾದ್ರೆ ಪೊಲಿಟಿಕಲ್ ಕ್ಯಾಪಿಟಲಿಸಂ ಕೂಡ ಬರುತ್ತೆ, ರಾಜಕೀಯವಾದಂತಹ ಒಂದು ಬಂಡವಾಳ ಅಂತಾನೂ ಹೇಳ್ಬೋದು. ಇದು ಸೂಕ್ಷ್ಮವಾಗಿ ನಾವು ಗಮನಿಸಿ ನೋಡೋದಾದ್ರೆ ಈ ಒಂದು ಈರುಳ್ಳಿಯ ರೀತಿಯಲ್ಲಿ ನಾವು ಅದನ್ನ ಒಂದು hypothesis ಆಗಿ ನಾವು ಗಮನಿಸೋದಾದ್ರೆ ಒಂದು ಈರುಳ್ಳಿಯ ಒಂದು ಮಾಡೆಲ್ ಆಗಿ ನಾವು ನೋಡ್ಕೊಬಹುದು. ಈರುಳ್ಳಿಯಲ್ಲಿ ಹೇಗೆ ಮಧ್ಯದ ಭಾಗ ತುಂಬಾ ಗಟ್ಟಿಯಾಗಿರುತ್ತೋ ಮತ್ತೆ ಹೊರಗೆ ಹೋಗ್ತಾ ಹೋದಂಗೂ ಅದು ಹೇಗೆ ತೆಳುವಾಗಿ ಆ ಪದರಗಳು ಉದ್ಭವ ಆಗುತ್ತೋ, ಅದೇ ರೀತಿಯಲ್ಲೇ ಈ capital ಬಂಡವಾಳ ಅನ್ನೋದು ಸಹ ಒಂದು ಈರುಳ್ಳಿಯ ರೀತಿಯಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ನೋಡಿದಾಗ ರಾಜಕೀಯ ಬಂಡವಾಳದಲ್ಲೂ ಸಹ ನೋಡಿದ್ರೆ ಮಧ್ಯದಲ್ಲಿ ಆ ಬಂಡವಾಳ ಇರುತ್ತೆ, ಅದರ ಸುತ್ತ ರಾಜಕೀಯ ಪಕ್ಷಗಳಿರ್ತವೆ. ಆ ಪಕ್ಷಗಳಿಗೆ ತಕ್ಕಂತೆ ಆ ಪಕ್ಷಗಳಲ್ಲೂ ಬಡವ ಇರುವಂತ ಪಕ್ಷ ಇರುತ್ತೆ, ಅಂದ್ರೆ ಹೆಚ್ಚು ಹಣಕಾಸಿನ ವ್ಯವಸ್ಥೆ ಇಲ್ಲದೇ ಇದ್ದಂತ ಪಕ್ಷಗಳಿದೆ, ಹೆಚ್ಚಿನ ಒಂದು ಆರ್ಥಿಕ ಒಂದು ಸಂಪತ್ತೆಲ್ಲ ಹೆಚ್ಚಾಗಿರುವಂತಹ ವೃದ್ಧಿಯಾದಂತಹ ಒಂದು ರಾಜಕೀಯ ಪಕ್ಷಗಳು ಸಹ ಇರುತ್ತೆ. ಅದನ್ನ ನಾವು ಪೊಲಿಟಿಕಲ್ capital ಅಂತ ನಾವು ನೋಡ್ಬೋದು. ಅದೇ ರೀತಿ ಕಲ್ಚರಲ್ capital ಅಂತ ನಾವು ಹೇಳೋದಾದ್ರೆ ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂತಹ ವಿಷಯ ಏನು ಅಂದ್ರೆ, ಒಂದು ಸಮುದಾಯಕ್ಕೆ ಅಥವಾ ಒಂದು ಜಾತಿಗೆ ಸೀಮಿತವಾಗಿರುವಂತಹ ಒಂದು ಸಂಗೀತ ಆಗಿರ್ಬೋದು, ಒಂದು ನೃತ್ಯ ಆಗಿರ್ಬೋದು, ಅಥವಾ ಒಂದು ನಾಟಕದ ಶೈಲಿ ಆಗಿರ್ಬೋದು. ಅದೇ ರೀತಿ ಸಿನಿಮಾ ರಂಗದಲ್ಲೂ ಸಹ ಒಂದು ಸಮುದಾಯಕ್ಕೆ ಸೇರ್ ಸೇರಿದಂತಹ ವ್ಯಕ್ತಿಯ ಒಂದು ಚೌಕಟ್ಟಿನ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋದರೆ ಆತನ ಒಂದು ಸಿನಿಮಾದ ಒಂದು ಫ್ಯಾನ್ಸ್ ಅಸೋಸಿಯೇಷನ್ಸ್ಗಳಾಗಿರ್ಬೋದು, ಇವೆಲ್ಲವೂ ಸಹ ಸಾಂಸ್ಕೃತಿಕ ಬಂಡವಾಳದಲ್ಲಿ ಬರುವಂತ ಒಂದು ವಿಚಾರ. ಅದನ್ನ ಕಲ್ಚರಲ್ capital ಅಂತ ನಾವು ಕರಿತೇವೆ. ಅದೇ ರೀತಿ ನಾವು ಸಾಮಾಜಿಕ ಬಂಡವಾಳ ಅಂತ ಬರ್ದ ಬಂದಾಗ ನಾವು ನೋಡುವಂತ ವಿಷಯಗಳೇನು ಅಂತಂದ್ರೆ, ಸಮಾಜದಲ್ಲಿ ಕಾಣುವಂತಹ ಬಂಡವಾಳನ ನಾವು ಸಾಮಾಜಿಕ ಬಂಡವಾಳ ಅಂತ ಕರಿತೀವಿ. ಸಮಾಜದಲ್ಲಿ ಕಾಣುವಂತಹ ಬಂಡವಾಳಗಳು ಅಂತ ನಾವು ಯಾವ್ದನ್ನ ಹೇಳ್ಬೋದು ಅಂದ್ರೆ, ಒಂದು ಶಿಕ್ಷಣ ಸಂಸ್ಥೆ ಈಗಿನ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ ಆರ್ಥಿಕವಾಗಿ ಅದು ಅಷ್ಟರ ಮಟ್ಟಿಗೆ ತಕ್ಕ ಮಟ್ಟಿಗೆ ಅವರಲ್ಲಿ ಹಣಕಾಸಿನ ವ್ಯವಸ್ಥೆಗಳು ಇರೋದಿಲ್ಲ. ಅದೇ ಒಂದು ಪ್ರತಿಷ್ಠಿತವಾದಂತಹ ಒಂದು ಶಿಕ್ಷಣ ಸಂಸ್ಥೆ ಅಂದ್ರೆ ಸಮಾಜದಲ್ಲಿ ಅದಕ್ಕೆ ಸೂಕ್ತವಾದಂತಹ ಮನ್ನಣೆಗಳಿದೆ ಮತ್ತೆ ಆರ್ಥಿಕವಾಗಿ ಸಬಲವಾಗಿರುವಂತಹ ಒಂದು ಶಿಕ್ಷಣ ಸಂಸ್ಥೆ ಆಗಿರುತ್ತೆ. ಹಾಗೆ ಆಸ್ಪತ್ರೆಗಳಲ್ಲಿ ನಾವು ನೋಡೋದಾದ್ರೂ ಹಾಗೆ, ಹೊಸದಾಗಿ ಯಾರು ಆಸ್ಪತ್ರೆನ ಕಟ್ತಾ ಇದ್ದಾರೆ ಅಂದ್ರೆ ತಕ್ಕ ಮಟ್ಟಿಗೆ ಅವರಿಗೆ ಆರ್ಥಿಕವಾಗಿ ಯಾವುದೇ ರೀತಿಯಾದಂತಹ ಹಣಕಾಸಿನ ಒಂದು ಸಂಕಷ್ಟಗಳು ಅವರಿಗಿರುತ್ತೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ. ನಂತರದಲ್ಲಿ ಒಂದು ಪ್ರತಿಷ್ಠಿತ ಆಸ್ಪತ್ರೆಯಾಗಿ ಅದು ಮಾರ್ಪಾಡಾದಾಗ ತಕ್ಕ ಮಟ್ಟಿಗೆ ಅವರಿಗೆ ಬೇಕಾದಂತಹ ಆರ್ಥಿಕ ಸೌಲಭ್ಯಗಳೆಲ್ಲವೂ ಸಿಗುತ್ತೆ, ತಕ್ಕ ಮಟ್ಟಿಗೆ ಅವರು ಸಮೃದ್ಧರಾಗಿ ಇರ್ತಾರೆ ಅನ್ನುವಂಥ ವಿಚಾರಗಳು. ಹಾಗೆ ಇನ್ನೊಂದು ಆಯಾಮದಲ್ಲಿ ನಾವು ನೋಡ್ಬೋದು, ಸಮಾಜಕ್ಕೆ ಸಂಬಂಧಪಟ್ಟಂತಹ ಸಾಮಾಜಿಕ ಬಂಡವಾಳದಲ್ಲಿ ನಾವು ಹೇಳೋದಾದ್ರೆ ಅದು ಏನು ಅಂತಂದ್ರೆ, ಈಗ ಶಿಕ್ಷಣ ಬಗ್ಗೆ ಮಾತಾಡಿದೆ, ಮತ್ತೆ ನಾನು ಹೇಳ್ದಂಗೆ healthcare ಬಗ್ಗೆ ಮಾತಾಡಿದೆ, ಆರೋಗ್ಯದ ಬಗ್ಗೆ ಮಾತಾಡಿದೆ. ಈ ಎರಡನ್ನೂ ಹೊರತುಪಡಿಸಿ ನಾವು ನೋಡೋದಾದ್ರೂ ಸಹ ಈವನ್ ಧಾರ್ಮಿಕ ಆಚರಣೆಗಳಲ್ಲೂ ಸಹ ಈ ಸಾಂಸ್ಕೃತಿಕ ಬಂಡವಾಳಗಳಿರುತ್ತೆ. ಮತ್ತೆ ಬೇರೆ ಬೇರೆ ಧರ್ಮಕ್ಕೆ ಸಂಬಂಧಪಟ್ಟಂತ ಆಚರಣೆಗಳಲ್ಲೂ ಸಹ ನಾವು ಆ ರೀತಿಯಾದಂತಹ ಲೇಯರ್ಸ್ ಗಳನ್ನ, ಪದರಗಳನ್ನ ನಾವು ನೋಡ್ಬೋದು. ಅದರಲ್ಲೂ ಆರ್ಥಿಕವಾಗಿ ಹೆಚ್ಚಿನ ಅವಕಾಶಗಳನ್ನ ಸಿಕ್ಕಿರುವಂತಹ ಒಂದು ಧಾರ್ಮಿಕ ಸಂಘಟನೆಗೆ ಬೇಕಾದಂತಹ ಆರ್ಥಿಕ ಸೌಲಭ್ಯಗಳು ಸಿಗುತ್ತೆ. ಅದೇ ರೀತಿ ಸಾಮಾಜಿಕವಾಗಿ ಬಡವಾಗಿದ್ದು ಸಾಂಸ್ಕೃತಿಕವಾಗಿ ಬಡವಾಗಿದ್ದಂತಹ ಒಂದು ಧಾರ್ಮಿಕ ಸಂಸ್ಥೆಗೆ ಸೂಕ್ತವಾದಂತಹ ಒಂದು ಆರ್ಥಿಕ ಒಂದು ಬೆಂಬಲ ಅವರಿಗೆ ಸಿಗೋದಿಲ್ಲ ಅಥವಾ ಸೌಲಭ್ಯಗಳು ಅವರಲ್ಲಿ ಇರೋದಿಲ್ಲ ಅನ್ನುವಂಥ ವಿಷಯವಾಗಿರ್ಬೋದು. ಈ ರೀತಿ ಹಲವು ಆಯಾಮಗಳಲ್ಲಿ ನಾವು ಸಾಮಾಜಿಕ ಬಂಡವಾಳಗಳನ್ನ ನಾವು ನೋಡ್ಬೋದು. ಸಾಮಾಜಿಕ ಬಂಡವಾಳದಲ್ಲಿ ಇನ್ನೊಂದು ಸ್ವಾರಸ್ಯಕರ ವಿಷಯ ಅಂತಂದ್ರೆ, ಈ ಬಂಡವಾಳದ ಶೈಲಿಗಳಲ್ಲಿ ಸಹ ಒಂದರಕ್ಕೊಂದು ಅಂಟುಕೊಂಡಿರುತ್ತೆ. ಅದನ್ನ ಇಂಟರ್ಲಿಂಕಿಂಗ್ ಅಂತ ನಾವು ಕರಿತೀವಿ. ಉದಾಹರಣೆಗಳಾದ್ರೆ, ಸಾಮಾಜಿಕ ಬಂಡವಾಳದಲ್ಲಿ ರಾಜಕೀಯ ವ್ಯಕ್ತಿಯೊಬ್ಬ ಶಿಕ್ಷಣ ಸಂಸ್ಥೆಯನ್ನ ಕಟ್ಟದ ಅಂತಂದಾಗ ಆ ಶಿಕ್ಷಣ ಸಂಸ್ಥೆ ಒಂದು ಏನು ಹಣ ಏನಿದೆ ಆ ಹಣವನ್ನು ಬಳಸಿಕೊಂಡು ಆ ರಾಜಕೀಯ ವ್ಯಕ್ತಿ ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾನೆ ಅಂತ ಅಂದಾಗ ಅದು ಸಾಮಾಜಿಕ ಒಂದು ಬಂಡವಾಳದಲ್ಲಿ ಬರುವಂತ ಒಂದು ಪರಿವರ್ತನೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ಆ ರಾಜಕೀಯ ವ್ಯಕ್ತಿಯ ಕುಟುಂಬದಲ್ಲಿ ಇರೋರು ಯಾರೋ ಒಬ್ರು ಆಸ್ಪತ್ರೆಯನ್ನ ಕಟ್ಟಿರ್ತಾರೆ ಅಂತ ಅನ್ಕೊಂಡ್ರೆ ಹಾಗೆ ಆಸ್ಪತ್ರೆನೂ ಸಹ ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಪ್ರೈವೇಟ್ ಆಗಿ ಈ ಎಲ್ಲ ಡೆವಲಪ್ಮೆಂಟ್ಸ್ ನಾವು ನೋಡ್ತೀವಿ. ಸಾಧಾರಣವಾಗಿ ನೋಡುವಂತ ವಿಚಾರಗಳು, ಹಲವಾರು ರಾಜಕಾರಣಿಗಳು ತಮ್ಮ ಕ್ಷೇತ್ರ ಕ್ಷೇತ್ರವಾರು ನೋಡೋದಾದ್ರೆ ಅವರದೇ ಆದಂತಹ ಆ ಒಂದು ಶಿಕ್ಷಣ ಸಂಸ್ಥೆಗಳಿರ್ತವೆ, ಆಸ್ಪತ್ರೆಗಳು ಇಟ್ಕೊಂಡಿರ್ತಾರೆ. ಹಾಗೆ ಅವರದೇ ಆದಂತಹ ಯಾವ ಒಂದು ಜಾತಿಗೋ ಅಥವಾ ಧರ್ಮಕ್ಕೋ ಅವರು ಸೇರಿರ್ತಾರೋ ಅದರ ಸಂಬಂಧಪಟ್ಟಂತಹ ಒಂದು ದೇವಸ್ಥಾನಗಳಾಗಿರ್ಬೋದು ಅಥವಾ ಧಾರ್ಮಿಕ ಸಂಸ್ಥೆಗಳನ್ನ ಕಟ್ಕೊಂಡಿರ್ತಾರೆ. ಆ ಒಂದು ಧಾರ್ಮಿಕ ಸಂಸ್ಥೆಗಳೇ ಅವರೇ ದೇಣಿಗೆನ ನೀಡಿರ್ತಾರೆ ಇನಿಷಿಯಲ್ ಡೇಸ್ ಅಲ್ಲಿ. ಅದರ ಮೂಲಕ ಏನಾಗುತ್ತೆ ಅಂದ್ರೆ, ಆರಂಭಿಕ ದಿನಗಳಲ್ಲಿ ಅವರು ದೇಣಿಗೆ ನೀಡುವ ಮೂಲಕ ಅವರು ತಮ್ಮನ್ನ ತಾವು ಗುರುತಿಸ್ಕೊಳ್ತಾರೆ ಸಾಮಾಜಿಕವಾಗಿ. ಸಾಮಾಜಿಕವಾಗಿ ಗುರುತಿಸ್ಕೊಳ್ಬೇಕಾದ್ರೆ ಅವರಿಗೆ ಬೆಂಬಲ ಸಹ ಸಾಮಾಜಿಕವಾಗಿ ಸಿಗುತ್ತೆ. ಅದು ಶಿಕ್ಷಣದಲ್ಲಿರುವಂತಹ ಅವರದೇ ಆದಂತಹ ಶಿಕ್ಷಣ ಸಂಸ್ಥೆಯ ಅಧ್ಯಾಪಕರು, ಮುಖ್ಯೋಪಾಧ್ಯಾಯರು ಅಥವಾ ಶಿಕ್ಷಕರ ಮೂಲಕ ಆಗಿರ್ಬೋದು. ಅದೇ ರೀತಿ ಒಂದು ಧಾರ್ಮಿಕ ಸಂಸ್ಥೆ ಆಗಿತ್ತು ಅಂದ್ರೆ ಆ ಧಾರ್ಮಿಕ ಸಂಸ್ಥೆಯಲ್ಲಿರುವಂತಹ ಅಧ್ಯಕ್ಷರು, ಖಜಾಂಚಿಗಳು ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಧಾರ್ಮಿಕ ಸಂಸ್ಥೆಯ ಸದಸ್ಯರುಗಳಾಗಿರ್ಬೋದು. ಹಾಗೆ ನಾವು ಇನ್ನೊಂದು ಆಯಾಮದಲ್ಲಿ ನಾವು ನೋಡಿದರೆ ಒಂದು ಆಸ್ಪತ್ರೆ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರದಲ್ಲಿ ನೋಡಿದ್ರು ಸಹ ಆ ಒಂದು ಕ್ಷೇತ್ರವನ್ನ ಈ ರಾಜಕಾರಣಿಯ ನೆಂಟರು ಅಥವಾ ಅವರ ದೂರದ ಸಂಬಂಧಿಕರು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅದರಲ್ಲೂ ಸಹ ಆ ಆಸ್ಪತ್ರೆಯಲ್ಲಿರುವಂತಹ ಜನರು ಸಹ ಹೆಚ್ಚಿನ ಒಲವನ್ನು ಈ ರಾಜಕಾರಣಿಯತ್ತ ನೀಡಿರ್ತಾರೆ ಅನ್ನುವಂಥ ವಿಚಾರ. ಇದೆಲ್ಲವೂ ಸಹ ಒಂದಕ್ಕೊಂದು ಇಂಟರ್ಲಿಂಕ್ ಆಗಿರುವಂತಹ ಅಥವಾ ಈ ಬಂಡವಾಳದಲ್ಲಿ ಬೆಸೆದುಕೊಂಡಂತಹ ಒಂದು ವಿಷಯ ಅಂತ ಹೇಳ್ಬೋದು. ಅದಕ್ಕೆ ನಾನು ಮೊದಲೇ ಹೇಳಿದಂತಹ hypothesis ಏನಂದ್ರೆ ಆ ಈರುಳ್ಳಿ, ಆ ಈರುಳ್ಳಿಯಲ್ಲಿ ಹೇಗೆ ಬೇರೆ ಬೇರೆ ರೀತಿಯಾಗಿ ಪದರಗಳಿರುತ್ತೋ ಆ ಪದರಗಳು ಹೇಗೆ ಅಂತಂದ್ರೆ ಆ ಬಂಡವಾಳ ಮಧ್ಯದ ಒಂದು ಪದರ ಆಗಿದೆ, ಅದರ ಮೇಲ್ಗಡೆ ಇರುವಂತಹ ಪದರ ಬಂದ್ಬಿಟ್ಟು ನಾವು ಯಾವ್ದನ್ನ ಪರಿಗಣಿಸಬಹುದು ಅಂತಂದ್ರೆ ಅದನ್ನ ನಾವು ಈ ಒಂದು ಸಾಮಾಜಿಕ ಬಂಡವಾಳ ಅಂತ ಕರಿಬಹುದು. ಅದರ ಮೇಲಿರುವಂತಹ ಒಂದು ಬಂಡವಾಳ ಏನು ಅಂತಂದ್ರೆ ಅದನ್ನ ನಾವು ಸಾಂಸ್ಕೃತಿಕ ಬಂಡವಾಳ ಅಂತ ಹೇಳ್ಬೋದು. ಈ ಎರಡು ಬಂಡವಾಳಗಳನ್ನ ಮೇಲೆ ಅದಕ್ಕೂ ಮೇಲೆ ಬರುವಂತದ್ದು ಯಾವುದು ಅಂತಂದ್ರೆ ನಾವು ಧಾರ್ಮಿಕ ಬಂಡವಾಳ ಅಂತ ಕರಿಬಹುದು. ಮತ್ತೆ ಅಂತಿಮವಾಗಿ ಬರುವಂತ ಒಂದು ಬಂಡವಾಳ ಯಾವುದು ಅಂತಂದ್ರೆ ಅದನ್ನ ನಾವು ರಾಜಕೀಯ ಬಂಡವಾಳ ಅಂತ ಕರಿತೀವಿ. ಸೊ ರಾಜಕೀಯ ಬಂಡವಾಳನೇ ಇರೋದ್ರಲ್ಲೇ ಸುಪೀರಿಯರ್ ಆದಂತ ಒಂದು ಪೊಸಿಷನ್ ಅಲ್ಲಿ ಇರುವಂತ ಒಂದು ವಿಷಯ ಇದು. ಈ ಒಂದು capital ಅನ್ನ ಅಥವಾ ಬಂಡವಾಳವನ್ನ ಬೇರೆ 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 ಈ ಲೇಯರ್ಸ್ ಗಳಲ್ಲಿ ಹರಿಸ್ತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಈ ಹರಿವು, ಈ ಬಂಡವಾಳದ ಹರಿವು ಯಾವಾಗ್ಲೂ ಮೇಲಿಂದ ಕೆಳಗೆ ಬರುತ್ತೆ ಹೊರತು ಕೆಳಗಿಂದ ಮೇಲೆ ಹೋಗಲ್ಲ ಅನ್ನುವಂಥ ವಿಚಾರ. ಅಂದ್ರೆ ಆರ್ಥಿಕವಾಗಿ ಸಬಲವಾಗಿ ಇರುವಂತಹ ವ್ಯಕ್ತಿಗಳೇ ಹೆಚ್ಚಿನ ಪ್ರಮಾಣದಲ್ಲಿ ತಮ್ಮ ಒಂದು ಅಧಿಕಾರವನ್ನ ಅಥವಾ ತಮ್ಮ ಒಂದು ಶಕ್ತಿಯನ್ನ, ಆ ಸಾಮರ್ಥ್ಯವನ್ನ ತೋರಿಸ್ಕೊಳ್ಳೋದಕ್ಕೋಸ್ಕರ ಆ ಈ ಒಂದು ಬೇರೆ ಬೇರೆ ಸಾಂಸ್ಥಿಕವಾದಂತಹ ಹಲವಾರು ಆಯಾಮಗಳಲ್ಲಿ ಅವರು ಹಣವನ್ನ ವರ್ಗಾವಣೆ ಮಾಡಿ ಜನರಿಗೆ ಜನರ ಮುಖೇನ ತಮ್ಮನ್ನ ತಾವು ಗುರುತಿಸ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಇದರಲ್ಲೇ ನಾವು ನೋಡೋದಾದ್ರೆ ನಾವು ಸಿನಿಮಾ ನಟರನ್ನು ಸಹ ಪರಿಗಣಿಸಬಹುದು, ಅದೇ ರೀತಿ ನಾವು ಕ್ರೀಡಾಪಟುಗಳನ್ನು ಸಹ ನಾವು ಇದರಲ್ಲಿ ಸೇರ್ಸ್ಕೊಬಹುದು ಅನ್ನುವಂಥ ವಿಚಾರ. ಆಮೇಲೆ ಬೇರೆ ಬೇರೆ ಆಯಾಮದಲ್ಲಿ ನೋಡ್ತಾ ಹೋದಂಗೂ ನಮಗೆ ಗೊತ್ತಾದಂಗೆ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಬ್ಯಾಂಕ್ಗಳನ್ನ ಸಹ ನಾವು ಗಮನಿಸಿರ್ತೀವಿ. ಆ ಸಮುದಾಯಕ್ಕೆ ಸೀಮಿತವಾದಂತಹ ಅಥವಾ ಒಂದು ಧರ್ಮಕ್ಕೆ ಸೀಮಿತವಾದಂತಹ ಬ್ಯಾಂಕ್ಗಳನ್ನೆಲ್ಲ ನಾವು ನೋಡಿರ್ತೀವಿ. ಇದು ಒಂದು ರೀತಿ ಅದೇ ರೀತಿಯಲ್ಲೇ ಈ ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಮತ್ತೆ ರಾಜಕೀಯ ಬಂಡವಾಳಗಳನ್ನ ಬೆಸೆದುಕೊಂಡು ಹೋದುವಂತ ಹೋಗುವಂತ ಒಂದು ಆ ಹಣಕಾಸಿನ ವ್ಯವಸ್ಥೆ ಈ ಒಂದು ಬ್ಯಾಂಕ್ಗಳು ಅಂತ ನಾವು ಹೇಳ್ಬೋದು. ಅದರಲ್ಲಿ ನಾನು ಹೇಳುವಂಥದ್ದು ಸಮಾಜಕ್ಕೆ ಸಂಬಂಧಪಟ್ಟಂತಹ ಸಾಂ ಸಹಕಾರ ಸಂಘಗಳಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಈ ಕೋಆಪರೇಟಿವ್ ಸಂಘಗಳಾಗಿರ್ಬೋದು, ಇದರಲ್ಲೂ ಸಹ ಖಾಸಗಿಯಾದಂತಹ ಕೋಆಪರೇಟಿವ್ ಸಂಸ್ಥೆಗಳಾಗಿರ್ಬೋದು ಅಥವಾ ಹಣಕಾಸಿನ ಸಂಸ್ಥೆಗಳು, ಫೈನಾನ್ಷಿಯಲ್ ಸರ್ವಿಸಸ್ ಅಂತ ಒದಗಿಸಿಕೊಡುವಂತಹ ಫೈನಾನ್ಸಸ್ ಫೈನಾನ್ಸ್ ಕಂಪನಿಗಳು ಸಹ ರಾಜಕಾರಣಿಗಳ ಆಯಾಮದಲ್ಲಿ ನೋಡೋದಾದ್ರೆ ಅವರಲ್ಲೂ ಸಹ ತನ್ನದೇ ಆದಂತಹ ಒಂದು ಫೈನಾನ್ಸ್ ಕಂಪನಿಗಳನ್ನ ಇಟ್ಕೊಂಡಿರ್ತಾರೆ. ಆ ಫೈನಾನ್ಸ್ ಕಂಪನಿಗಳ ಮೂಲಕ ಹಣವನ್ನ ಅವರು ವರ್ಗಾವಣೆ ಮಾಡ್ತಾ ಇರ್ತಾರೆ. ಆ ವರ್ಗಾವಣೆ ಮಾಡಿದಂತಹ ಹಣದ ಮುಖೇನ ಅವರು ಧಾರ್ಮಿಕವಾದಂತಹ ಕೆಲವು ಆ ದತ್ತಿಗಳನ್ನ ಕೊಡೋದಾಗಿರ್ಬೋದು, ದಾನವನ್ನ ಮಾಡೋದಾಗಿರ್ಬೋದು, ಧಾರ್ಮಿಕ ಕ್ಷೇತ್ರಕ್ಕೆ ಅವರ ಒಂದು ಆ ಕ್ಷೇತ್ರದ ಜನರನ್ನ ಯಾರು ಈ ಒಂದು ಸಂಘ ಸಂಸ್ಥೆಗಳಲ್ಲಿ ಇರ್ತಾರೋ ಅವರನ್ನ ಕರ್ಕೊಂಡು ಹೋಗುವಂತ ಒಂದು ವಿಷಯವಾಗಿರ್ಬೋದು. ಅದೇ ರೀತಿಯಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಆ ಅವರ ನೆಲೆಗಟ್ಟಲ್ಲಿರುವಂತಹ ಜನರಿಗೆ ಅವಕಾಶಗಳನ್ನ ಕಲ್ಪಿಸ್ಕೊಡೋದಾಗಿರ್ಬೋದು. ಈ ರೀತಿ ಸಹ ಒಬ್ಬ ರಾಜಕಾರಣಿಯಾಗಿ ಬರೋವನು ಸಾಧಾರಣವಾಗಿ ನೋಡೋದಾದ್ರೆ ಹಂತ ಹಂತವಾಗಿ ಹೇಗೆ ಬರ್ತಾನೆ ಅಂತ ನಾವು ನೋಡೋದಾದ್ರೆ ಒಂದು ಹಣಕಾಸಿನ ಸಂಸ್ಥೆ ಕಟ್ತಾರೆ, ಹಣಕಾಸಿನ ಸಂಸ್ಥೆ ಮೂಲಕ ಹಣದ ಹರಿವು ಒಳಗೆ ಬರುತ್ತೆ.
ಬಂದಂತ ಒಂದು ಹಣದ ಹರಿವು ಮೂಲಕ ದಾನವನ್ನ ಮಾಡೋದಾಗಿರ್ಬೋದು, ತಮ್ಮದೇ ಆದಂತಹ ಒಂದು ದೇವಸ್ಥಾನಗಳನ್ನ ಕಟ್ಟೋದಾಗಿರ್ಬೋದು, ಇದನ್ನ ಮಾಡ್ತಾ ಹೋಗ್ತಾರೆ. ಧಾರ್ಮಿಕವಾಗಿ ಅವರನ್ನ ಅವರು ತಮ್ಮನ್ನ ತಾವು ಗುರುತಿಸ್ಕೊಳ್ಳಿದಾಗ ಸಮಾಜದಲ್ಲಿ ಧಾರ್ಮಿಕವಾಗಿ ಇವರು ಈ ಒಂದು ಧರ್ಮದ ಮುಖೇನ ಅವರು ಗುರುತಿಸ್ಕೊಂಡಿದ್ದಾರೆ ಅಂದಾಗ ಅವರ ಮೇಲೆ ಒಲವು ಹೆಚ್ಚಾಗುತ್ತೆ ಜನರಿಗೆ. ಅದರ ಮೂಲಕ ಇನ್ನೂ ಹಣದ ಒಳ ಹರಿವು ಬಂದ್ಬಿಟ್ಟು ಈ ಧಾರ್ಮಿಕ ಸಂಸ್ಥೆಗಳಿಗೆ ಬರುತ್ತೆ. ಬಂದಂತ ಧಾರ್ಮಿಕ ಸಂಸ್ಥೆಯ ಹಣ ಏನಿದೆ ಅದರ ಹಣವನ್ನ ಅವರು ಬೇರೆ ಬೇರೆ ರೀತಿಯಾದಂತಹ ಶಿಕ್ಷಣದ ಒಂದು ಸಂಸ್ಥೆಗಳ ಕಟ್ಟುವುದರ ಮೂಲಕ ಅದನ್ನ ತೊಡಗಿಸ್ಕೊಳ್ತಾರೆ. ತದನಂತರ ರಾಜಕೀಯಕ್ಕೆ ಧುಮುಕ್ತಾರೆ. ರಾಜಕೀಯಕ್ಕೆ ಧುಮುಕಿ ಜನರ ಮನಸ್ಸನ್ನ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾರೆ. ಒಮ್ಮೆ ಅವರು ಜನರ ಮನಸ್ಸನ್ನ ಗೆದ್ದ ಮೇಲೆ ಬಂದಂತಹ ಹರಿವೇನಿದೆ, ಹಣದ ಒಂದು ಹಣಕಾಸಿನ ವ್ಯವಹಾರಗಳು ಮತ್ತೆ ಹಣದ ಒಳ ಹೊರ ಹರಿವುಗಳೇನಿರುತ್ತೆ ಅದನ್ನ ಒಂದು ರೀತಿಯಾಗಿ ಅವರು ಖಾಸಗೀಕರಣ ಮಾಡೋದಕ್ಕೆ ಮುಂದಾಗ್ತಾರೆ. ಖಾಸಗೀಕರಣದ ಮೂಲಕ ಅವರ ಪರಿವಾರದಲ್ಲಿ ಅಥವಾ ಅವರ ಕುಟುಂಬದಲ್ಲಿ ಅಥವಾ ಅವರ ದೂರದ ನೆಂಟರಲ್ಲಿ ಅವರನ್ನೆಲ್ಲ ಬಳಸ್ಕೊಳ್ತಾ ಅವರು ಖಾಸಗಿಯಾದಂತಹ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆಯಾದಂತಹ ಸಮುದಾಯ ಭವನಗಳನ್ನಾಗಿರ್ಬೋದು, ಈ ರೀತಿ ಹಲವು ಆರ್ಥಿಕವಾಗಿ ಆದಾಯವನ್ನು ಗಳಿಸುವಂತಹ ಸಂಸ್ಥೆಗಳನ್ನ ಕಟ್ಕೊಂಡು ತಮ್ಮ ರಾಜಕೀಯ ಜೀವನವನ್ನು ಅದರ ಒಂದು ಅಧಿಕಾರದ ಒಂದು ರಾಜಕೀಯದ ಒಂದು ಅಧಿಕಾರವನ್ನು ಅವರು ಅನುಭವಿಸ್ಕೊಳ್ತಾ ತಮ್ಮ ಜೀವನವನ್ನ ನಡೆಸ್ಕೊಳ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದು ಎಲ್ಲ ರಾಜಕಾರಣಿಗೂ ಸೀಮಿತವಾಗಿರುತ್ತಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ ಅಂತ ಹೇಳ್ಬೋದು. ಬಹಳಷ್ಟು ಜನ ಸರಳವಾದಂತಹ ರಾಜಕಾರಣಿಗಳು ಸಹ ಇರ್ತಾರೆ. ಸರಳವಾದಂತಹ ರಾಜಕಾರಣಿಗಳು ನಮ್ಮ ಇತಿಹಾಸದಲ್ಲಿ ನೋಡೋರು ಬಹಳಷ್ಟು ಜನ ಇದ್ದಾರೆ. ಈಗಲೂ ಸಹ ವಾಸ್ತವದಲ್ಲೂ ಸಹ ಬಹಳಷ್ಟು ಜನ ರಾಜಕಾರಣಿಗಳು ಅವರು ಗಳಿಸಿದಂತ ಆದಾಯ ಏನಿದೆ ಅಂದ್ರೆ ಅವರು ಬಂದಂತಹ ಒಂದು ರಾಜಕಾರಣಿಗಳಾಗಿ ಅವರ ಆಯ್ಕೆಯಾಗಿ ಒಂದು ಪಕ್ಷದಿಂದ ಅವರು ಗೆದ್ದು ಆ ಒಂದು ರಾಜಕೀಯದ ಒಂದು ಸ್ಥಾನವನ್ನ ಅವರು ಏರಿದ ಮೇಲೆ ಸಹ ಬರುವಂತ ಏನು ಸಂಬಳ ಇದೆ, ಎಂ ಎಲ್ ಎ ಸಂಬಳ ಆಗಿರಲಿ, ಎಂ ಪಿ ಸಂಬಳ ಆಗಿರಲಿ, ಅದನ್ನ ಸಹ ಅವರ ಒಂದು ಪಾರ್ಟಿಗೆ ಅಥವಾ ಪಕ್ಷದ ನಿಧಿಗೆ ಕೊಡುವಂತಹ ಹಲವಾರು ಆ ರಾಜಕಾರಣಿಗಳನ್ನು ಸಹ ನಾವು ನೋಡಬಹುದು, ಗಮನಿಸಬಹುದು. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ, ತಮಿಳುನಾಡಲ್ಲಿ, ಕೇರಳದಲ್ಲಿ, ಹಾಗೆ ವೆಸ್ಟ್ ಬೆಂಗಾಲ್ನಲ್ಲಿ ಇರುವಂತಹ ಕೆಲವು ರಾಜಕೀಯ ಪಕ್ಷಗಳ ಎಂ ಎಲ್ ಎಗಳು ಈ ರೀತಿಯಾದಂತಹ ಸರಳತೆಯಲ್ಲಿ ಸರಳವಾಗಿರುವಂತವರನ್ನ ನಾವು ಕಾಣ್ಬೋದು ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಸಾಮಾಜಿಕವಾದಂತಹ ಅಥವಾ ಸೋಷಿಯಲ್ ಕ್ಯಾಪಿಟಲಿನ ಹಲವಾರು ಒಳ ಹರಿವುಗಳು ಮತ್ತೆ ಹೊರ ಹರಿವುಗಳು, ಬಂಡವಾಳದ ಒಂದು ಒಳ ಹೊರ ಹರಿವುಗಳ ಬಗ್ಗೆ ನಾನು ಮಾತಾಡಿದೆ. ಈ ವಿಷಯ ತಮಗೆ ಹಿಡಿಸಿದೆ ಅಂತ ಅನ್ಕೊಂತೀನಿ. ಈ ಒಂದು ಮಜಲಿನಲ್ಲಿ ನೀವು ನೋಡಿದಾಗ ಮಾತ್ರ ನಿಮಗೆ ಯಾವ ರೀತಿ ರಾಜಕೀಯ ವರ್ಕ್ ಆಗುತ್ತೆ ಅಥವಾ ಯಾವ ರೀತಿ ಒಂದು ಶಿಕ್ಷಣ ಸಂಸ್ಥೆ ನಡೆಯುತ್ತೆ, ಯಾವ ರೀತಿ ಒಂದು ಆರೋಗ್ಯದ ಸಂಸ್ಥೆಗಳು ನಡೀತಾ ಇದ್ದಾವೆ ಖಾಸಗಿಯಾಗಿ. ನಾನು ಹೇಳ್ತಿರೋದು ಎಲ್ಲಾ ಆರೋಗ್ಯ ಸಂಸ್ಥೆ, ಎಲ್ಲಾ ಶಿಕ್ಷಣ ಸಂಸ್ಥೆ ಮತ್ತೆ ಎಲ್ಲಾ ಇದು ಅಲ್ಲ, ಈ ಒಂದು ರಾಜಕಾರಣಿಗಳ ಹಿಡಿತದಲ್ಲಿರುವಂತಹ ಕೆಲ ಶಿಕ್ಷಣ ಸಂಸ್ಥೆಗಳು, ಅದು ಕೆಲ ರಾಜಕಾರಣಿಗಳ ಹಿಡಿತದಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳು, ಧರ್ಮ ಧರ್ಮಕ್ಕೆ ಸಂಬಂಧಪಟ್ಟಂತಹ ಅವರ ಕಟ್ಟಿಸಿದಂತಹ ದೇವಸ್ಥಾನಗಳಾಗಿರ್ಬೋದು, ಮತ್ತೆ ಅವರ ಒಂದು ನೆಲೆಯಲ್ಲಿ ಇರುವಂತಹ ಒಂದು ಆಸ್ಪತ್ರೆಗಳಾಗಿರ್ಬೋದು, ಇದರ ಒಂದು ಚೌಕಟ್ಟು ಹೇಗಿರುತ್ತೆ ಅನ್ನೋದರ ಒಂದು ಉದಾಹರಣೆನ ನಾನು ನಿಮಗೆ ನೀಡಿದ್ದೀನಿ. ಈ ವಿಡಿಯೋ ತಮಗೆ ಹಿಡಿಸಿದಲ್ಲಿ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಇದ್ದರೆ ದಯಮಾಡಿ ಕಮೆಂಟ್ಗಳ ಮೂಲಕ ತಿಳಿಸಿ. ನನಗೆ ತಿಳಿದಂಥ ವಿಚಾರವನ್ನು ನಾನು ಇಲ್ಲಿ ಹಂಚ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಹೊಸದಾದಂಥ ಒಂದು ಯೋಚನೆಗಳು ಕವಲೊಡೆದಿದ್ರೆ ಅದನ್ನ ಸಹ ನೀವು ಇಲ್ಲಿ ಬಂದು ವ್ಯಕ್ತಪಡಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲರಿಗೂ ಸಹ ಹಂಚಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ sandesh.